ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದ ಮೇಲೆ ಪಹಲ್ಗಾಮ್ ಬಳಿಕ ಮತ್ತೊಂದು ಮೆಗಾ ದಾಳಿಯ ಸಂದೇಶ. ಪಾಕಿಸ್ತಾನದಿಂದ ಭಾರತದ ಮೇಲೆ ಮತ್ತೊಂದು ಭಯಂಕರ ದಾಳಿ ಆಗುತ್ತಾ? ಹಾಗಾದ್ರೆ ಏನಿದು? ಭಾರತದ ವಾಟರ್ ಶಾಕ್ ಬೆನ್ನಲ್ಲೇ ಸಿಡಿದಿರುವ ಸುದ್ದಿ. ಭಾರತ ಪಾಕಿಸ್ತಾನದತ್ತ ಹೋಗ್ತಿರುವಂಥ ನದಿಗಳನ್ನೆಲ್ಲ ನಮ್ಮ ವಿವಿಧ ರಾಜ್ಯಗಳಿಗೆ ತಿರುಗಿಸೋ ಯೋಜನೆಯನ್ನ ಕೈಗೆತ್ತಿಕೊಂಡಿದೆ. ಅದು ಕೂಡ ತುಂಬಾ ಕ್ವಿಕ್ ಆಗಿ ಇದು ಇಂಪ್ಲಿಮೆಂಟ್ ಆಗತ್ತೆ. ಒಂದು ಹನಿ ನೀರಿಗೂ ಕೂಡ ಬಾಯಿ ಬಡ್ಕೊಳ್ಬೇಕಾಗತ್ತೆ ಪಾಕಿಸ್ತಾನ ಅಂತ ಮಿಂಚಿನ ಉಂಡೆಯನ್ನ ಪಾಕಿಸ್ತಾನದ ಮೇಲೆ ಅಮಿತ್ ಶಾ ಅವರು ಹಾಕಿದ್ರು. ಈ ಸುದ್ದಿ ಕಂಪ್ಲೀಟ್ ಡೀಟೇಲ್ ಆಗಿ ನಿಮ್ಮ ಮುಂದೆ ಇಟ್ಟಿದೀವಲ್ವಾ? ಈ ಬೆಳವಣಿಗೆಯ ಬೆನ್ನಲ್ಲೇ ನೋಡಿ ಪಾಕಿಸ್ತಾನ ಏನ್ ಮಾಡ್ತಾ ಇದೆ ಅಂತ. ಪಾಕಿಸ್ತಾನ ಭಾರತದ ಮೇಲೆ ಮತ್ತೊಂದು ಭಯಂಕರ ದಾಳಿಯನ್ನ, ವಿಧ್ವಂಸಕ ಕೃತ್ಯವನ್ನು ನಡೆಸಲಿದೆಯಾ? ಇಷ್ಟೆಲ್ಲ ಏಟು ತಿಂದ ಬಳಿಕ ಕೂಡ ಪಾಕಿಸ್ತಾನಕ್ಕೆ ಆ ಧೈರ್ಯ ಉಳ್ಕೊಂಡಿದೆಯಾ? ಇದು ಒಂದು ಕಡೆ ಮಹತ್ವದ ಬೆಳವಣಿಗೆ ಆಗ್ತದೆ. ಇನ್ನೊಂದು ಕಡೆ ಆರ್ ಎಸ್ ಎಸ್ ಪ್ರಮುಖ ನಾಯಕರಿಂದ ಭಾರತ ಪಾಕಿಸ್ತಾನದ ಗಡಿ ಬದಲಾಗಲಿದೆ, ಇನ್ನೂರೈವತ್ತು ಕಿಲೋಮೀಟರ್ ಮುಂದಕ್ಕೆ ಹೋಗುತ್ತೆ ಅನ್ನುವಂಥ ಒಂದು ಶಾಕಿಂಗ್ ಸ್ಟೇಟ್ಮೆಂಟ್ಸ್ ಇಡ್ತಿರೋದು. ಡೀಟೇಲ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ಪಾಕಿಸ್ತಾನಕ್ಕೆ ನಾವಿನ್ನೂ ಏನೂ ಮಾಡೇ ಇಲ್ಲ. ಅಂದರೆ ಟೆಕ್ನಿಕಲಿ ಏನು ಮಾಡಬಹುದೋ ಈಗಿರೋವಂಥ ವ್ಯವಸ್ಥೆಯಲ್ಲಿ ಅಷ್ಟನ್ನು ಮಾತ್ರ ಮಾಡಿರೋದು. ಸಿಂಧೂ ನದಿ ನೀರನ್ನು ಅಲ್ಲಿ ಹೂಳೆತ್ತುವ ಮೂಲಕ ಕೆಪಾಸಿಟಿ ಜಾಸ್ತಿ ಮಾಡಿರೋದು, ತಡೆ ಹಿಡಿದಿರೋದು, ರಿಲೀಸ್ ಮಾಡೋದು, ತಡೆ ಹಿಡಿಯೋದು, ಈ ರೀತಿ ಮಾಡುವ ಮೂಲಕ ಅವರ ಖಾರೀಫ್ ಬೆಳೆಗೆ ಸಿಕ್ಕಾಪಟ್ಟೆ ಪೆಟ್ಟು ಬಿದ್ದಿದೆ. ಇಷ್ಟೇ ನಾವು ಮಾಡಿರೋದು. ಖಾರೀಫ್ ಬೆಳೆ ಟೈಮಲ್ಲಿ ಡೆಡ್ ಸ್ಟೋರೇಜ್ಗೆ ಹೋಗಿದೆ ನೀರು, ಇಷ್ಟೇ. ನಾವಿನ್ನೂ ಎರಡು ವರ್ಷಗಳ ಒಳಗಾಗಿ, ಎರಡರಿಂದ ಮೂರು ವರ್ಷ ಮ್ಯಾಕ್ಸಿಮಮ್ ಏನು ಮಾಡೋದಕ್ಕೆ ಹೊರಟಿದ್ದೀವಿ? ಹತ್ತತ್ರ ನೂರ ಇಪ್ಪತ್ತು ಕಿಲೋಮೀಟರ್ ಕ್ಯಾನಲ್ ಅನ್ನು ನಿರ್ಮಾಣ ಮಾಡಿ ಹದಿಮೂರು ಪಾಯಿಂಟ್ಗಳನ್ನು ವಿವಿಧ ರಾಜ್ಯಗಳಲ್ಲಿ ಲಿಂಕ್ ಮಾಡಿ, ಪಂಜಾಬ್, ಹರಿಯಾಣ, ರಾಜಸ್ಥಾನ, ಜಮ್ಮು ಕಾಶ್ಮೀರ ಎಲ್ಲ ರಾಜ್ಯಗಳಲ್ಲಿ ಅಲ್ಲಿನ ನೀರಿನ ಸಮಸ್ಯೆ ಶಾಶ್ವತವಾಗಿ ನೀಗಿಸುವಂತೆ ಸಿಂಧೂ ನದಿ ನೀರನ್ನು ಅಲ್ಲಿಗೆ ಡೈವರ್ಟ್ ಮಾಡೋದಕ್ಕೆ ಪ್ಲಾನ್ ರೆಡಿ ಆಗಿದೆ. ಅದನ್ನು ಘೋಷಿಸಿದೆ ಕೇಂದ್ರ ಸರ್ಕಾರ. ವೆಸ್ಟರ್ನ್ ರಿವರ್ಸ್ ಏನು ಹರಿಯುತ್ತಲ್ಲ ಪಾಕಿಸ್ತಾನಕ್ಕೆ, ಚಿನಾಬ್, ಜೇಲಂ ಇದೆಲ್ಲ, ಅದನ್ನೆಲ್ಲ ಈ ಕಡೆ ನೀರನ್ನು ಹರಿಸುವಂಥ ಯೋಜನೆ ರೆಡಿಯಾಗಿದೆ. ವಿಶೇಷವಾಗಿ ರಾಜಸ್ಥಾನ ಬರದಿಂದ ತಾಂಡವಾಡುವಂಥ ಎಲ್ಲ ಪ್ರದೇಶಗಳನ್ನು ಹಸನಾಗಿಸುವಂಥ ಯೋಜನೆಯನ್ನ ಕೇಂದ್ರ ಸರ್ಕಾರ ಘೋಷಿಸಿದೆ. ಶುರು ಆಗ್ತದೆ, ತ್ವರಿತಗತಿಯಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ. ಯಾವ ಡ್ಯಾಮು ಬೇಡ, ಡ್ಯಾಮ್ ಇದೆಯಾ ನಮ್ಮ ಹತ್ರ ಹಿಡಿದಿಟ್ಕೊಳ್ಳೋಕೆ ಅಲ್ವಾ? ಆರಂಭದಿಂದ ಇದ್ದ ಪ್ರಶ್ನೆ. ಕ್ಯಾನಲ್ ಮೂಲಕ ಡೈವರ್ಟ್ ಮಾಡ್ತಿದೆ ವಿವಿಧ ರಾಜ್ಯಗಳಿಗೆ. ಇನ್ನು ನೀರಾವರಿ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹಾರ ಮಾಡುವಂಥ ಒಂದು ಬಿಗ್ ಸ್ಟೆಪ್ ಅನ್ನು ತಗೊಳ್ತಾ ಇದೆ ಭಾರತ. ಈ ಹೊತ್ತಲ್ಲಿ ನೋಡಿ, ಪಾಕಿಸ್ತಾನದ ನಾಯಕರುಗಳು ಗುಡುಕ್ತಾ ಇರೋದು ಅಂತಾರಾಷ್ಟ್ರೀಯ ವೇದಿಕೆಯಲ್ಲೂ ಕೂಡ ಹೇಳ್ತಿದ್ದಾರೆ, ಪಾಕಿಸ್ತಾನದಲ್ಲೂ ಕೂಡ ಹೇಳ್ತಿದ್ದಾರೆ, ಪಾರ್ಲಿಮೆಂಟಲ್ಲೂ ಕೂಡ ಹೇಳ್ತಿದ್ದಾರೆ. ಏನಂತ ನೋಡಿ, ಈಗ ಪಾಕಿಸ್ತಾನದ ಪ್ರತಿನಿಧಿಯಾಗಿ ಪಾಶ್ಚಿಮಾತ್ಯ ದೇಶಗಳಿಗೆ ಹೋಗಿರುವಂಥ ಭುಟ್ಟೋ, Bilalwal butto ಹೇಳ್ತಾ ಇರೋದು ಏನಂತ, ಪಾಕಿಸ್ತಾನ ನೀರಿನ ವಿಚಾರದಲ್ಲಿ ಭಾರತ ಈ ನಡೆಯನ್ನ ಮುಂದುವರಿಸ್ತಾ ಹೋದ್ರೆ ನಮ್ಗೇನು ಆಪ್ಷನ್ ಇಲ್ಲ, ಹಂಗ ಅಟ್ಯಾಕ್ ಮಾಡ್ತೀವಿ ಮತ್ತೆ ಅಂತ ಅಣು ಅಸ್ತ್ರದ ತನಕ ಸ್ಟೇಟ್ಮೆಂಟ್ ಬರ್ತಾ ಇದೆ. ಈಗ ಪಾಕಿಸ್ತಾನ ಭಾರತದ ಮೇಲೆ ಈಗ ನೀರು ಬಿಡಿ ನಮಗೆ ಅಂತ ನಾಲ್ಕು ಪತ್ರ ಬಂದಿದೆ. Don't care ಅಂತ ಇದೆ ಭಾರತ. ಯಾವುದೇ ರೀತಿಯಲ್ಲಿ ರಿಪ್ಲೈ ಇಲ್ಲ ಅವ್ರಿಗೆ, ರಿಪ್ಲೈ ತಗೊಳ್ಳೋ ಯೋಗ್ಯತೆ ಇಲ್ಲ ನಿಮಗೆ, ಅದನ್ನು ಹೇಳಿ ಬಿಸಾಕಾಗಿದೆ. ಈ ವಾಟರ್ ಟ್ರೀಟಿ ಸಸ್ಪೆನ್ಷನ್ ಮಾಡಿ ತಾತ್ಕಾಲಿಕವಾಗಲ್ಲ, ಶಾಶ್ವತವಾಗಿ ಎಲ್ಲಿ ತನಕ ನಿಮ್ಮಲ್ಲಿ ಟೆರರಿಸಮ್ ಇರುತ್ತೋ ಅಲ್ಲಿ ತನಕ ನಾವು ಒಂದು ಹನಿ ನೀರು ಬಿಡಲ್ಲ ಅಂತ ಭಾರತ ನಿರ್ಣಯ ಕೈಗೊಂಡಿದ್ದಾಗಿದೆ. ಅದನ್ನ ಸುಮ್ ಸುಮ್ಮನೆ ಅಲ್ಲ, ಅದನ್ನ ವಿಶ್ವಸಂಸ್ಥೆಯಲ್ಲಿಯೇ ಪಾಕಿಸ್ತಾನಕ್ಕೆ ಕಪಾಳ ಮೋಕ್ಷ ಮಾಡಿ ಜಗತ್ತಿನ ಎಲ್ಲ ರಾಷ್ಟ್ರಗಳ ಎದುರು ಗುಡುಗಿದೆ ಭಾರತ, ಕ್ಲಿಯರ್ ಮಾಡಿದೆ. ವರ್ಲ್ಡ್ ಬ್ಯಾಂಕ್ ಕೂಡ ನಾವು ಮಧ್ಯಪ್ರವೇಶ ಮಾಡಲ್ಲ ಇದರಲ್ಲಿ ಅಂತ ಹೇಳಿ ಕೈ ಬಿಟ್ಟಿದೆ. So Pakistan left with no options. ಈಗ ಪತ್ರ ಬರೆದಿದ್ದಾಯ್ತು, ಬೇಡ್ಕೊಂಡಿದ್ದಾಯ್ತು. ಇಂಟರ್ನ್ಯಾಷನಲ್ ಕಮ್ಯುನಿಟಿ ಹೇಗಾದ್ರೂ ಮಾಡಿ ಪಾಕಿಸ್ತಾನ ಜೊತೆ ಭಾರತ ಮಾತಿಗೆ ಟೇಬಲ್ಗೆ ಬರೋ ರೀತಿ ಮಾಡಿ ಅಂತ ಬೇಡ್ಕೊಳ್ತಾ ಇದ್ದಾರೆ. ಎಲ್ಲ ಮಾತು ಆಡೋಣ, ಕಾಶ್ಮೀರದ್ದು ಆಡೋಣ, ಶಾಂತಿ, ವ್ಯಾಪಾರ, ವಾಣಿಜ್ಯ, ನೀರು ವಿಶೇಷವಾಗಿ ಮಾತಾಡೋಣ. ಪಾಕಿಸ್ತಾನ ಇದು ಲಾಸ್ಟ್ ಚಾನ್ಸ್ ಕೊಡ್ತಿದೆ ಅಂತ ಹೇಳ್ತಿರೋದು, ಮಾತಾಡೋಣ, ಮಾತಿಗೆ ಬನ್ನಿ ಅಂತ ಕೇಳ್ಕೊಳ್ತಿರೋದು, ಬೇರೆ ರಾಷ್ಟ್ರಗಳನ್ನ ಹೆಂಗಾದ್ರೂ ಒಪ್ಸಿ ಅಂತ, ಅಲ್ಲೂ ಹೊಂಬತನ. ಇದು ಲಾಸ್ಟ್ ಚಾನ್ಸು, ಮಾತಿಗೆ ಬರ್ತಾರೋ ಇಲ್ವೋ, ಬರದೇ ಇದ್ರೆ ಭಯಂಕರವಾದ ದಾಳಿ ನಡೆಯುತ್ತೆ ಈ ಸಲ. ಭಯಂಕರವಾದ ದಾಳಿಯನ್ನ ಪಾಕಿಸ್ತಾನ ಭಾರತ ಮೇಲೆ ಮಾಡುತ್ತೆ ಅನ್ನುವಂಥ ಅನೌನ್ಸ್ಮೆಂಟ್ ಅನ್ನ ಮಾಡಿರೋದು ಪಾಕಿಸ್ತಾನ. ನೀರಿಗೆ ಪತರಗೊಟ್ಟು ಹೋಗಿರುವಂತಹ ಪಾಪಿಗಳು ನೋಡಿ, ಎಷ್ಟು ದಿನಾನೂ ಆಗಿಲ್ಲ, ಒಂದು ತಿಂಗಳ ಕಳೆಯುವಷ್ಟೊತ್ತಿಗೆ ಭಾರತದ ಈ ಐತಿಹಾಸಿಕ ನಿರ್ಣಯ, ಐತಿಹಾಸಿಕ ಪ್ರಮಾದವನ್ನ ಸರಿ ಮಾಡುವಂತಹ ಈ ಬಿಗ್ ಸ್ಟೆಪ್ ಏನು ಮಾಡಿದೆ ಪಾಕಿಸ್ತಾನದಲ್ಲಿ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ಲು. ಬಹುದೊಡ್ಡ ದಾಳಿಯನ್ನು ನಡೆಸ್ತೀವಿ, ಏನೂ ಆಪ್ಷನ್ ಇಲ್ಲ ನಮ್ಮ ಹತ್ರ ಅಂತ ಘೋಷಣೆಯನ್ನ ಮಾಡಿರೋದು ಪಾಕಿಸ್ತಾನ. ಹಾಗಾದ್ರೆ ಪಾಕಿಸ್ತಾನ ಮತ್ತೊಂದು ಮೆಗಾ ಅಟ್ಯಾಕ್ ಮಾಡುವಂತ ದುಸ್ಸಾಹಸಕ್ಕೆ ಕೈ ಹಾಕತ್ತ ಭಾರತದ ವಿರುದ್ಧ ಅಂತ ಹೆಜ್ಜೆ ಇಡುವಂತ ಧೈರ್ಯ ಇನ್ನೂ ಉಳ್ಕೊಂಡಿದೆಯಾ ಪಾಕಿಸ್ತಾನಕ್ಕೆ ಅನ್ನೋದೇ ವಿಷಯ. ಈಗ ಭಾರತ ಒಂದು ಮೆಸೇಜ್ ಕೊಟ್ಟಿತ್ತು, ಏನಂತ, ನಿಮ್ಮ ಜೊತೆ ಮಾತಾಡೋದಾದ್ರೆ ನಮಗಿರೋದು ಒಂದೇ ವಿಷಯ, ಅದು P O K. P O K ನಮ್ಮದಾಗಲಿದೆ ಅಂತ ರಾಜನಾಥ್ ಸಿಂಗ್, ವಿದೇಶಾಂಗ ಸಚಿವರು ನರೇಂದ್ರ Modi, ಅಮಿತ್ ಶಾ ಇತ್ತೀಚೆಗೆ ಪದೇ ಪದೇ ಹೇಳ್ತಿದ್ದಾರೆ. ಜನ ಕೇಳಿದ್ರೆ ಹೇಳೋದಲ್ಲ, ಪ್ರತಿಪಕ್ಷಗಳು ಕೇಳಿದಾಗ ಆನ್ಸರ್ ಮಾಡೋದಲ್ಲ, ತಾವಾಗಿಯೇ ಪದೇ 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 ಪಿ ಓ ಕೆ ಮ್ಯಾಟರ್ ಮಾತಾಡ್ತಿದ್ದಾರೆ. ಅದೇ ರೀತಿಯ ಡೆವಲಪ್ಮೆಂಟ್ಸ್ ಪಾಕಿಸ್ತಾನದ ಒಳಗಡೆ ಆಗ್ತಿದೆ. ಬಲೂಚಿಸ್ತಾನ್, ಸಿಂಧ್, ಖೈಬರ್ ಪಖ್ತೂನ್ಖ್ವಾ, ಪಿ ಓ ಕೆಲೆಲ್ಲ ಪಾಕಿಸ್ತಾನದ ವಿರುದ್ಧ ಘೋರವಾದ ಪ್ರತಿಭಟನೆ ನಡೀತಾ ಇದೆ. ಪಾಕಿಸ್ತಾನದಿಂದ ಬೇರ್ಪಡೋದಿಕ್ಕೆ, ಸ್ವಾತಂತ್ರ್ಯವನ್ನು ಪಡ್ಕೊಳ್ಳೋದಿಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಸೊ ಇನ್ನು ಒಂದೇ ಒಂದು ಪ್ರಚೋದನೆ ಪಾಕಿಸ್ತಾನದ ಕಡೆಯಿಂದ ಬಂದರೆ ಏನು ಮಾಡ್ತೀವಿ ನಾವು ಅನ್ನೋದನ್ನು ರಾಜನಾಥ್ ಸಿಂಗ್ ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ವಿಕ್ರಾಂತ್ ಒಳಗಡೆ ನಿಂತ್ಕೊಂಡೇ ಹೇಳಿದ್ದಾರೆ, ಈ ಸಲ ಏರ್ಫೋರ್ಸ್ ಜೊತೆಗೆ ನೇವಿ ಇಳಿಯತ್ತೆ. ನೇವಿಯಿಂದ ಒಂದೇ ಒಂದು ಅಟ್ಯಾಕು ಆಗಿಲ್ಲ. ನಮ್ಮ ನೇವಿ ಹತ್ರ ಇರುವಂಥ ಅಡ್ವಾನ್ಸ್ಡ್ ಪವರ್ ಏನಾದರೂ ಒಂದು ಸಣ್ಣ ಪ್ರಮಾಣದಲ್ಲಿ ಬಳಕೆ ಆದರೂ ಪಾಕಿಸ್ತಾನ ಕಂಪ್ಲೀಟ್ ಧ್ವಂಸವಾಗುತ್ತೆ. ಈ ಸಲ ಅಂದರೆ ನೆಕ್ಸ್ಟ್ ಆಪರೇಷನ್ಗೆ ನಮ್ಮ ನೇವಿ ಅಖಾಡಕ್ಕಿಳಿಯತ್ತೆ ಅನ್ನುವಂಥ ಘೋಷಣೆ ಮೊಳಗಿಸಿದ್ದಾಗಿದೆ. ಸೊ ನಾವು ರೆಡಿ ಇದ್ದೀವಿ. ನಮ್ಮ ಸೇನೆ ಈ ಕ್ಷಣಕ್ಕೂ ಕೂಡ ಆಪರೇಷನ್ ಸಿಂಧೂರ ಆದ್ಮೇಲೆ ಏನು ಮಾಡ್ತಿದೆ ಸೇನೆ? ಎಲ್ಲ ಮನೆಗೆ ಹೋದ್ರ ಈ ಕ್ಷಣಕ್ಕೂ ಕೂಡ ಯುದ್ಧ ಎದುರಿಸುವ, ರಿಟ್ಯಾಲಿಯೇಟ್ ಮಾಡುವ ಮೋಡಲ್ಲಿದೆ. ನಮ್ಮ ಸೇನೆ ಯುದ್ಧಕ್ಕೆ ತಯಾರಾಗೇ ನಿಂತ್ಕೊಂಡಿದೆ ಗಡಿಯಲ್ಲಿ ಅನ್ನೋದು ಇಂಟ್ರೆಸ್ಟಿಂಗ್. ಒಂದು ಕ್ಷಣವೂ ಮೈ ಮರೆತಿಲ್ಲ. ಆಪರೇಷನ್ ಸಿಂಧೂರ ಆದ ಬಳಿಕ ಎನಿ ಟೈಮ್ ನಾವು ಹೊಡಿಬಹುದು ಅಂತ ರಾಜನಾಥ್ ಸಿಂಗ್ ಅವ್ರು ಏನು ಹೇಳಿದ್ರು? ಆಪರೇಷನ್ ಸಿಂಧೂರ ಮುಗ್ದಿಲ್ಲ, ಟೈಮ್ ನೋಡ್ ಹೊಡಿತೀವಿ ಪಾಕಿಸ್ತಾನವನ್ನ ಅಂತ. ಅದ್ರ ಮೇಲೆ ಬಾರ್ಡ್ರಲ್ಲಿ ಮತ್ತೆ ಟೆರರಿಸ್ಟ್ಗಳು ಬಂದು ಜಮಾವಣೆ ಆಗ್ತಿರೋದು ಕೂಡ ನಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ಗೆ ಸಿಕ್ಕಿದೆ. ಇಷ್ಟೆಲ್ಲ ಆದಮೇಲೆ ಪಾಕಿಸ್ತಾನ ಏನಾದರೂ ಕೆಣಕೋಕೆ ಬಂದರೆ, ಯಾಕಂದ್ರೆ ಅದು ಅವರ ಬುದ್ಧಿ, ನಾವು ಏನು ಮಾಡಿದ್ರು ಅಮೆರಿಕ ಬಂದು ಮಧ್ಯಪ್ರವೇಶ ಮಾಡುತ್ತೆ ಅನ್ನೋ ಧೈರ್ಯದಲ್ಲಿ ಅವ್ರೇನಾದರೂ ಇದ್ರೆ, ಈ ಸಲ ಬಿಟ್ಟಿದ್ದು ಅಮೆರಿಕದಿಂದಲ್ಲ, ಹೊಡೆಯೋವಷ್ಟು ಹೊಡೆದು ಭಾರತ ಬಿಟ್ಟಿದೆ. ಅಂಥ ಧೈರ್ಯದಲ್ಲೇನಾದರೂ ಇದ್ದು ಒಂದು ಚೂರು ಕೆಣಕೋಕೆ ನೋಡಿದ್ರೆ ಭಾರತವನ್ನ ಈ ಸಲ ಪಾಕಿಸ್ತಾನದ ಕಥೆ ಏನಾಗುತ್ತೆ ಅನ್ನೋದನ್ನ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ಅಂತಹ ಮೆಸೇಜನ್ನು ಭಾರತ ಕೊಟ್ಟಾಗಿದೆ ಈಗಾಗಲೇ. ನೀರಿನ ಹೊಡೆತ ಎಲ್ಲಕ್ಕಿಂತ ಪಾಕಿಸ್ತಾನ ಕಂಗಾಲ್ ಮಾಡಿರೋದು. ನಾಲ್ಕು ದಿನ ಯುದ್ಧ ಹೆಂಗೋ ಹೊಡೆಸ್ಕೊಳ್ತಾರೆ ಅವ್ರು, ಎಲ್ಲ ಕಿತ್ತುಕೊಂಡು ಹೋದ್ರೂ ಕೂಡ ಹರಿದೋದು ಬಟ್ಟೆಲಾದ್ರೂ ಓಡಾಡುತ್ತೆ ಪಾಕಿಸ್ತಾನ ಭಿಕ್ಷೆ ಬೇಡ್ಕೊಂಡು. ಆದರೆ ಈಗ ಭಿಕ್ಷಾ ಪಾತ್ರೆಗೆ ಹೋಲ್ ಮಾಡುವಂಥ ಆ್ಯಕ್ಷನ್ನು ಭಾರತ ತಗೊಂಡಿರೋದು. ನೀರನ್ನು ನಿಲ್ಲಿಸೋ ಮೂಲಕ ಅವ್ರಿಗೆ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗದಂಥ ಒಂದು ಹೊಡೆತ ಕೊಡ್ತು. ಯಾವ ದೇಶನೂ ಸಪೋರ್ಟ್ ಮಾಡೋಕ್ಕಾಗಲ್ಲ, ಹೆಲ್ಪ್ ಮಾಡೋಕ್ಕಾಗಲ್ಲ. ನೀರು ಅಂತ ಬಂದಾಗ ಎಲ್ಲಿಂದ ತಂದು ಕೊಡ್ತಾರೆ ನೀರನ್ನ? ಹಾಗಾಗಿ ಈಗ ಪಾಕಿಸ್ತಾನ ಮತ್ತೊಂದು ಮಹಾ ಸಮರದ ಸುಳಿವನ್ನು ಕೊಡ್ತಾ ಇದೆ. ಪಾಕಿಸ್ತಾನ ಭಾರತ ನಡುವೆ ನೆಕ್ಸ್ಟ್ ಲೆವೆಲ್ ವಾರ್ ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಮಾತುಗಳು ಶುರುವಾಗಿದ್ದು ಏನೋ ಕಾದಿದೆ ಪಾಕಿಸ್ತಾನಕ್ಕೆ ಅಂತ ಅನಿಸುತ್ತೆ. ಇದ್ರ ನಡುವೆ ಆರ್ ಎಸ್ ಎಸ್ನ ಪ್ರಮುಖ ನಾಯಕರೊಬ್ರು ಏನು ಹೇಳ್ತಿದ್ದಾರೆ ನೋಡಿ, ಇನ್ನೂರ ಐವತ್ತು ಕಿಲೋಮೀಟರು ಭಾರತದ ಗಡಿ ವಿಸ್ತರಿಸಲ್ಪಡತ್ತೆ. R S S leader Indresh Kumar ಅವರ ಮಾತಿದು, ಬಿಗ್ ಸ್ಟೇಟ್ಮೆಂಟ್, ಗಮನ ಸೆಳೀತಿದೆ. ಇನ್ನೂರು ಕಿಲೋಮೀಟರ್ ತನಕ, ನೂರೈವತ್ತರಿಂದ ಇನ್ನೂರು ಕಿಲೋಮೀಟರ್ ತನಕ ನಮ್ಮ ಗಡಿ ವಿಸ್ತರಿಸಲ್ಪಡುತ್ತೆ. ನಮ್ಮ ಬಾರ್ಡರ್ ಚೇಂಜ್ ಆಗೋ ಸಮಯ ಬಂದಿದೆ, ಸ್ವಲ್ಪ ತಡ್ಕೊಳ್ಳಿ. ಅಲ್ಲಿ ಹೊಡೆದಾಡ್ಕೊಳ್ತಿದ್ದಾರೆ ಒಳಗಡೆ ಹೇಗೂ ಗಿಲ್ಗಿಟ್ ಬಾಲ್ಟಿಸ್ತಾನು, ಪಖ್ತೂನಿಸ್ತಾನು, ಬಲೋಚಿಸ್ತಾನು, ಸಿಂಧು ಈ ರೀತಿ ಜಟಾಪಟಿ ಆಗ್ತಿದೆಯಲ್ವಾ, ಇವರೆಲ್ಲ ಭಾರತದ ತೆಕ್ಕೆಗೆ ಬರ್ತಾರೆ ಅಂದ್ರೆ ನಂಬ್ತೀರಾ ನೀವು? ಸ್ವಲ್ಪ ತಡ್ಕೊಳ್ಳಿ ಅಂತಿದ್ದಾರೆ. ಇಂದ್ರೇಶ್ ಕುಮಾರ್ ಅವರ ಸ್ಟೇಟ್ಮೆಂಟ್ ಇದೇ ಹೊತ್ತಲ್ಲಿ ಬಂದಿರೋದು. ಪಿ ಓ ಕೆ ವಿಚಾರ ಬಿಟ್ರೆ ನಮಗಿನ್ನೇನೂ ಇಲ್ಲ ಪಾಕಿಸ್ತಾನದ ಜೊತೆ ಅಂತ Modi ಸೇರಿದಂತೆ ಎಲ್ಲರ ಸಂದೇಶ ಪಾಕಿಸ್ತಾನಕ್ಕೆ ರವಾನೆಯಾಗಿರೋ ಹೊತ್ತಲ್ಲಿ ಕೆಣಕ್ತಾ ಇದೆ ಪಾಕಿಸ್ತಾನ. ನೀರಿನಿಂದ ಕಂಗಾಲಾಗಿ ಡೆಡ್ ಲೆವೆಲ್ ತಲುಪಿದೆ ಅಲ್ಲಿನ ಡ್ಯಾಮ್ಗಳು. ಮಂಗ್ಲಾ ಡ್ಯಾಮ್ ಸೇರಿದಂತೆ ಡೆಡ್ ಸ್ಟೋರೇಜ್ಗೆ ಹೋಗಿರೋದ್ರಿಂದ ಪಾಕಿಸ್ತಾನಕ್ಕೀಗ ಆಪ್ಷನ್ ಉಳ್ಕೊಂಡಿಲ್ಲ. ಅಲ್ಲಿನ ಬಹುಪಾಲು ಬೆಳೆ ಆಧಾರವಾಗಿರೋದೇ ಸಿಂಧೂ ನದಿ ನೀರಿನ ಮೇಲೆ. ಸೊ ಈಗ ನಮಗೆ ಯುದ್ಧವೇ ಆಪ್ಷನ್ ಅಂತ ಬಾಯಿ ಬಿಟ್ಟು ಹೇಳ್ತಾ ಇದೆ ಪಾಕಿಸ್ತಾನ, ಕರೀತಾ ಇದೆ ಪಾಕಿಸ್ತಾನ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.